ಕುಮಟಾ ತಾಲೂಕಿನ ಅಘನಾಶಿನಿ ಸಂಗಮದಲ್ಲಿ ಶ್ರೀ ಗಂಗಾ ಅಂಬಿಕಾ ಯುವಕರ ಬಳಗವು ಗಂಗಾಷ್ಟಮಿ ಪೂಜೆಯನ್ನ ಸಡಗರ ಸಂಭ್ರಮದಿಂದ ನೆರವೇರಿಸಿತು.
ಕುಮಟಾದಲ್ಲಿ ಹರಿದ ಜೀವನದಿಯಾದ ಅಘನಾಶಿನಿಯು ಕೇವಲ ನದಿಯಲ್ಲ, ಅದು ನಮ್ಮೆಲ್ಲರ ತಾಯಿಯಾಗಿದ್ದು, ಇಲ್ಲಿನ ಪ್ರತಿಯೊಂದು ಕುಟುಂಬವು ತಾಯಿ ಅಘನಾಶಿನಿಯ ಮಡಿಲಲ್ಲಿಯೇ ಬದುಕನ್ನು ಕಟ್ಟಿಕೊಂಡವರು. ಅಘನಾಶಿನಿ ಇಲ್ಲದ ಬದುಕನ್ನು ಕಲ್ಪಿಸಿಕೊಳ್ಳಲು ಸಾಧ್ಯವಿಲ್ಲ. ತಾಯಿ ತನ್ನ ಮಕ್ಕಳನ್ನು ಲಾಲನೆ ಪಾಲನೆ ಮಾಡಿದಂತೆ ಈ ಜೀವನದಿಯೂ ಕೂಡ ತನ್ನ ಮಡಿಲಲ್ಲಿರುವ ಮಕ್ಕಳನ್ನು ಸಲಹುತ್ತಿದ್ದಾಳೆ. ಅಂತೆಯೇ ಇಲ್ಲಿನ ಮೀನುಗಾರ ಸಮಾಜವೂ ಕೂಡ ಈ ಅಘನಾಶಿನಿಯೊಂದಿಗೆ ಅವಿನಾಭಾವ ಸಂಬಂಧ ಹೊಂದಿದ್ದು, ಆಕೆಯನ್ನು ದೇವಿಯಂತೆ ಪೂಜಿಸುತ್ತಾರೆ. ಅದರಂತೆ ಗಂಗಾಷ್ಟಮಿಯ ದಿನದಂದು ಊರಿನವರೆಲ್ಲ ಅಘನಾಶಿನಿ ಸಂಗಮದಲ್ಲಿ ಸೇರಿ ತಾಯಿಗೆ ಪೂಜೆ ಸಲ್ಲಿಸಿ, ಬಾಗಿನ ಸಮರ್ಪಿಸಿ ದೀಪ ಬೆಳಗಿದರು. ಈ ದೀಪವನ್ನು ನದಿಯಲ್ಲಿ ಬಿಡುವ ಮೂಲಕ ತಮ್ಮ ಪ್ರಾರ್ಥನೆ ಸಲ್ಲಿಸಿದರು. ಇಂಥ ಸುಂದರ ಕಾರ್ಯಕ್ರಮವನ್ನು ಅಘನಾಶಿನಿಯ ಶ್ರೀ ಗಂಗಾ ಅಂಬಿಗ ಬಳಗದವರು ಕಲ್ಪಿಸಿ ಕೊಡುವ ಮೂಲಕ ಎಲ್ಲರ ಗಮನ ಸೆಳೆದರು. ಈ ವಿಶೇಷ ಕಾರ್ಯಕ್ರಮದಲ್ಲಿ ಅಂಬಿಗ ಸಮಾಜ ಬಾಂಧವರ ಜೊತೆಗೆ ಊರಿನ ಇತರೆ ಎಲ್ಲಾ ಸಮಾಜದವರು ಭಕ್ತಿಯಿಂದ ಪಾಲ್ಗೊಂಡು ಅಘನಾಶಿನಿ ತಾಯಿಗೆ ಸಮರ್ಪಣಾ ಭಾವದಿಂದ ಬಾಗಿನ ಅರ್ಪಿಸಿದರು. ನೂರಾರು ದೀಪಗಳನ್ನು ಶ್ರದ್ಧಾಭಕ್ತಿಯಿಂದ ಹಚ್ಚಿ ನದಿಯಲ್ಲಿ ತೇಲಿ ಬಿಡುವ ಮೂಲಕ ಧನ್ಯತೆ ಮೆರೆದರು. ಮಹಿಳೆಯರು ಅರಿಶಿನ ಕುಂಕುಮ ನೀಡುವುದರ ಮೂಲಕ ಸಂಸ್ಕೃತಿ ಶ್ರೇಷ್ಠತೆಯನ್ನ ಎತ್ತಿ ಹಿಡಿದರು. ಅನೇಕ ಪಾಲಕರು ತಮ್ಮ ಮಕ್ಕಳನ್ನು ಈ ಕಾರ್ಯಕ್ರಮಕ್ಕೆ ಕರೆತಂದು ತಾಯಿ ಅಘನಾಶಿನಿ ನಮ್ಮ ಜೀವನದಿ ಎನ್ನುವುದನ್ನ ಮನವರಿಕೆ ಮಾಡಿಸಿ ನದಿಯೊಂದಿಗೆ ನಮ್ಮ ಭಾವನಾತ್ಮಕ ಬಾಂಧವ್ಯದ ಮೌಲ್ಯಗಳನ್ನು ತಿಳಿಸಿದರು. ಅಘನಾಶಿನಿಯ ಅಂಬಿಗ ಸಮಾಜದ ಯುವಕರು ಸಂಸ್ಕೃತಿ ಉಳಿಸಿ ಬೆಳೆಸುವ ಈ ಶ್ರೇಷ್ಠ ಕಾರ್ಯಕ್ರಮ ನಿಜಕ್ಕೂ ಎಲ್ಲರ ಮೆಚ್ಚುಗೆಗೆ ಪಾತ್ರವಾಯಿತು. ಸಂಘಟಕರ ಸಂಭ್ರಮಕ್ಕೆ ಕರಾವಳಿ ಪೊಲೀಸ್ ಇಲಾಖೆಯು ಸಾಕ್ಷಿಯಾಯಿತು.
ಇದು ಮೂರನೇ ವರ್ಷದ ಕಾರ್ಯಕ್ರಮ. ಶ್ರೀಗಂಗಾ ಅಂಬಿಗ ಯುವಕ ಬಳಗ ಹಾಗೂ
Canara Plus News, Kumta.